ಹಲೋ ನಮಸ್ಕಾರ ಎಲ್ಲರಿಗೂ, welcome to my channel. ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನಿವತ್ತು ಮಾಡ್ತಾ ಇರೋ ಸಾಂಬಾರು ಬಂದುಬಿಟ್ಟು ಮಟನ್ ಸಾಂಬಾರು ಮತ್ತು ಮುದ್ದೆ ಮಾಡ್ತಾಯಿದ್ದೀನಿ. ಮಟನ್ ಸಾಂಬಾರು ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ, ಅಡುಗೆನೇ ಹಾಗೆ ಎಲ್ಲರೂ ವಿಭಿನ್ನವಾಗಿ ಮಾಡ್ತಾರೆ. ಇದು ನಾವು ಮಾಡೋ ರೀತಿ. ಇದಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ, ಮತ್ತು ಒಂದು 3/4 ಕೆ ಜಿಯಷ್ಟು ಮಟನ್ನು, ಶುಂಠಿ 1.5 ಇಂಚಷ್ಟು, ಕಡಲೆ ಗಸಗಸೆ, ಚಕ್ಕೆ ಲವಂಗ ಏಲಕ್ಕಿ, ತೆಂಗಿನಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟು ಬೇಕಾಗುತ್ತೆ. ಮತ್ತು ಇಲ್ಲಿ ಸ್ವಲ್ಪ ಅರಿಶಿನ ಮತ್ತು ಧನಿಯಾ ಪುಡಿ, ಖಾರದ ಪುಡಿ ಇಷ್ಟು ಇಂಗ್ರೀಡಿಯೆಂಟ್ನ ನಾನು ತೊಗೊಂಡಿದ್ದೀನಿ. ಮಾಡೋದಕ್ಕೆ ಚಿಕ್ಕದಾದರೆ ಬೆಳ್ಳುಳ್ಳಿ ಒಂದು 3ರಿಂದ 4, ದೊಡ್ಡದಾದರೆ ಒಂದು 2, 2.5 ಅಷ್ಟು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡು, 1.5 ಇಂಚಷ್ಟು ಶುಂಠಿ ಹಾಕ್ಕೊಂಡು, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ದೊಡ್ಡದಾದರೆ ಒಂದು 2, 2.5 ಅಷ್ಟು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಪೇಸ್ಟ್ ಮಾಡಿಕೊಂಡು ಸೈಡಿಗೆ ತೆಗೆದಿಟ್ಟು ಮತ್ತೆ ಇನ್ನೊಂದು ಪೇಸ್ಟ್ನು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ತೆಂಗಿನಕಾಯಿ, ಚಕ್ಕೆ ಲವಂಗ, ಕಡಲೆ ಗಸಗಸೆ, ಏಲಕ್ಕಿ ಇಷ್ಟು ತೊಗೊಂಡಿದ್ನಲ್ಲ ಅದನ್ನು ಹಾಕಿ ಈ ಥರ ಫೈನ್ ಪೇಸ್ಟ್ ಮಾಡ್ಕೋಬೇಕು, ತರ್ತರಿ ಇರಬಾರ್ದು. ಎರಡು ಪೇಸ್ಟ್ ಕೂಡ ಇವಾಗ ರೆಡಿ ಆಯಿತು. ಇವಾಗ ನಾನು ಸಾಂಬಾರನ್ನ ರೆಡಿ ಮಾಡ್ಕೊತೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಈರುಳ್ಳಿನೂ ಹಾಕಿ ಒಂದು ಅರ್ಧದಷ್ಟಷ್ಟೇ, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿರೋವಂಥ ಮಟನ್ನ ನಾನಿವಾಗ ಹಾಕೋತಾ ಇದ್ದೀನಿ. ಈ ಟೈಮಲ್ಲಿ ಮಟನ್ಗೆ ಎಷ್ಟು ಉಪ್ಪು ಬೇಕಾಗುತ್ತೆ ನೋಡಿಕೊಂಡು ನಾನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನೀರು ಸೀಸ್ಕೋಬೇಕು ಮಟನ್ದು. ನೀರು ಸೀಸೋದು ಅಂದರೆ ಮಟನ್ ನೀರು ಬಿಡುತ್ತೆ ಗೊತ್ತಾ, ನೀರೆಲ್ಲ ಬಿಟ್ಕೊಂಡು ನೀರೆಲ್ಲ ಸೀದ್ ಬಿಡಬೇಕು ಮಟನ್ದು. ಅಲ್ಲಿ ತನಕ ನೀರು ಸೀಸ್ಕೊತೀನಿ. ಚಿಕನ್ ಆದರೂ ಅಷ್ಟೇ, ಮಟನ್ ಆದರೂ ಅಷ್ಟೇ, ನೀರು ಸೀಸ್ಕೊಂಡೇ ಮಾಡೋದು ನಾವು. ಅದನ್ನೇ ಹೇಳಿದ್ದು, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಅಂತ. ಒಬ್ರೊಬ್ಬರು ಫಸ್ಟು ಮಸಾಲ ಹಾಕಿ ಆಮೇಲೆ ಮಟನ್ ಅಥವಾ ಚಿಕನ್ನ ಹಾಕ್ಕೊತಾರೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು 10 ನಿಮಿಷ ಟೈಮ್ ಬೇಕಾಗುತ್ತೆ ನೀರು ಸಿಯೋಕ್ಕೆ. ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಬಿಡೋಣ. 10 ನಿಮಿಷ ಆದಮೇಲೆ ಇದು ಕಂಪ್ಲೀಟಾಗಿ ನೀರು ಸಿಯುತ್ತೆ. ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ 10 ನಿಮಿಷಕ್ಕೆ ಸಿಯುತ್ತೆ. ಇವಾಗ ನೀರು ಕಡಿಮೆ ಆಗಿದೆ. ಇದಕ್ಕೆ ನಾನಿವಾಗ ಈರುಳ್ಳಿದು ಪೇಸ್ಟ್ ಇತ್ತಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಮಟನಲ್ಲಿ ನೀರೆಲ್ಲ ಕಡಿಮೆ ಆಗಿರೋದ್ರಿಂದ ನಾವು ನೀರು ಹಾಕ್ಕೊಂಡು ವಿಷಲ್ ಬರ್ಸ್ಕೋಬೇಕಾಗತ್ತೆ. ನೀರು ನೋಡ್ಕೊಂಡು ಹಾಕ್ಕೊಳ್ಳೋಣ. ನನ್ನ ಸೂಪ್ ಏನಾದರೂ ಅವಶ್ಯಕತೆ ಇದ್ದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲ ನಮಗೆ ಅವಶ್ಯಕತೆ ಇಲ್ಲ ಅಂದರೆ ಕಡಿಮೆ ನೀರು ಹಾಕ್ಕೊಂಡು ವಿಷಲ್ ಬರ್ಸ್ಕೋಬೋದು. ನಾನೇ ಸ್ವಲ್ಪ ಜಾಸ್ತಿ ನೀರು ಹಾಕೋತಿದ್ದೀನಿ, ನನಗೆ ಪುಟ್ಟ ಮಗ ಇದ್ದಾನೆ, ಹಾಗಾಗಿ ಸೂಪ್ ಬೇಕು. ನೀರು ಹಾಕ್ಕೊಂಡು ಒಂದು 3 ವಿಷಲ್ ಬರೆಸ್ದೆ, ಪರ್ಫೆಕ್ಟಾಗಿ ಬೆಂದಿತ್ತು. ಮಟನ್ ಸ್ವಲ್ಪ ಹಾರ್ಡಾಗಿದ್ದರೆ 3 ವಿಷಲ್ಗೆಲ್ಲ ಬೇಯಲ್ಲ, ನೋಡ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇವಾಗ ನಾನು ಇದಕ್ಕೆ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರು ತೊಗೊಂಡಿದ್ನಲ್ಲ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಈ ಚಿಲ್ಲಿ ಪೌಡ್ರು ಧನಿಯಾ ಪೌಡ್ರು ಬೇಕಾದ್ರೆ ನಾವು ತೆಂಗಿನಕಾಯಿ ಪೇಸ್ಟ್ ಮಾಡ್ಕೊಂಡ್ವಲ್ಲ ಆವಾಗಲೂ ಹಾಕಿ ಬೇಕಾದರೆ ರುಬ್ಕೋಬೋದು, ಇಲ್ಲ ಹಿಂಗಾದರೂ ಹಾಕ್ಬೋದು, ಅದು ನಮ್ಮ ಇಷ್ಟ ಆಪ್ಷನ್ನು. ಇವಾಗ ನಾನು ತೆಂಗಿನಕಾಯಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಜಾರ್ ತೊಳೆದಿರೋ ನೀರನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಳೋಣ. ನಾನು ತೆಳ್ಳಗೂ ಮಾಡಲ್ಲ, ಗಟ್ಟಿಗೂ ಮಾಡಲ್ಲ, ಒಂದು ಮೀಡಿಯಮಾಗಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಕರೆಕ್ಟಾಗಿ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಆವಾಗಲೂ ಸ್ವಲ್ಪ ಉಪ್ಪು ಹಾಕಿರ್ತೀವಿ ಮಟನ್ಗೆಲ್ಲ, ಇವಾಗಲೂ ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ನ ಸುಮ್ಮನೆ ಮುಚ್ಚಿಬಿಟ್ಟು ಕುದಿಸೋಣ. ಇವಾಗ ನಾನಿಲ್ಲಿ ಮುದ್ದೆನೂ ಕೂಡ ಮಾಡ್ಕೊತಾ ಇದ್ದೀನಿ. ಮುದ್ದೆನೂ ಅಷ್ಟೇ ಒಬ್ರೊಬ್ಬರು ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ಬರು ಶೈಲಿ ಒಂದೊಂದು ಥರ ಇರುತ್ತೆ, ನಾವು ಹೀಗೆ ಮಾಡ್ತೀವಿ. ಈಗ ಮುದ್ದೆನ ಚೆನ್ನಾಗಿ ತಿರುಕೊಂಡು, ಮುದ್ದೆ ಕಟ್ಟುವಾಗ ಏನು ನಾವೇನು ಇದೇನು ಬಳಸಲ್ಲ, ನಾವು ಏನು ತುಪ್ಪ ಎಣ್ಣೆ ಏನು ಬಳಸಲ್ಲ, ಹಾಗೆ ನೀರಲ್ಲೇ ಮಾಡ್ಕೊಬೋದು. ಇವಾಗ ನೋಡಿ ಮಟನ್ ಸಾಂಬಾರು ತುಂಬ ಚೆನ್ನಾಗಿ ಕುದ್ದಿದೆ, ರೆಡಿಯಾಗಿದೆ. ಇವಾಗ ಮುದ್ದೆನೂ ಕೂಡ ಬೆಂದಿದೆ. ಅದನ್ನು ನಾನೀಗ ಒಂದು ಪ್ಲೇಟಿಗೆ ಸ್ವಲ್ಪ ನೀರು ಮಾಡಿಕೊಂಡು ಅದಕ್ಕೆ ಎಷ್ಟು ದಪ್ಪ ಬೇಕು ಮುದ್ದೆ ಅಷ್ಟು ಹಾಕ್ಕೊಂಡು ನೀಟಾಗಿ ಕೈಗೆಲ್ಲ ನೀರು ಮಾಡಿಕೊಂಡು ಸ್ಮೂತಾಗಿ ಕಟ್ಕೋಬೇಕು. ಸ್ವಲ್ಪ ಕೈ ಸುಡುತ್ತೆ, ಆವಾಗ ಸ್ವಲ್ಪ ತಣ್ಣೀರು ಮಾಡಿಕೊಂಡು ಮತ್ತೆ ಕಟ್ಕೊತಾ ಇದ್ದೀನಿ. ನೋಡಿ ಇವಾಗ ಪರ್ಫೆಕ್ಟಾಗಿ ಮುದ್ದೆನೂ ಕೂಡ ಮಾಡ್ಕೊಂಡಾಯಿತು. ಮುದ್ದೆ ಮಟನ್ ಸಾಂಬಾರು ಬೆಸ್ಟ್ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ನಾನು ಟೊಮೊಟೊ ಏನೂ ಹಾಕಿಲ್ಲ ಈ ಸಾಂಬಾರಿಗೆ. ಒಬ್ರೊಬ್ಬರು ಒಂದೊಂದು ಥರ ಮಾಡ್ತಾರಲ್ವ, ನನ್ನ ವೀಡಿಯೋ ಯಾರು ನೋಡ್ತೀರಾ ಅವರು ಈ ಥರನೂ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ನಮ್ಮನೆ ಅಂತೂ ಮಟನ್ ಸಾಂಬಾರು ತುಂಬ ಚೆನ್ನಾಗಿತ್ತು. ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ ನಾನಿವತ್ತು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.